ಆಸೆ ಬುಧವಾರದ ಸಂಚಿಕೆಯಲ್ಲಿ ಸೂರ್ಯ ಅವರು ಸಿಟ್ಟಿಂದ ಮನೆಗೆ ಬರ್ತಾರೆ. ಯಾಕಮ್ಮ, ಯಾಕೆ ಕಣ್ಣು ಎಷ್ಟು ಕೆಂಪಾಗಿದೆ, ನೀನು ಬಹಳ ಅತ್ತಂಗೆ ಕಾಣ್ತಾ ಇದೆ, ಏನಾಯಿತು ನಿಮಗೆ, ಯಾರೇನಾದರೂ ಅಂದ್ರ ಅಂತ ಕೇಳಿದಾಗ ಸೂರ್ಯ ಅವರು ಮೀನಾ ಅವರು ಕಣ್ಣನ್ನು ಶಾಂತಿ ಇದ್ದ ಕಡೆ ಹೊರಳಿ ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಅವರು ತಿರುಗಿ ನೋಡ್ತಾರೆ ಶಾಂತಿನ. ಶಾಂತಿ ಯಾವ ರೀತಿ ಅಂದರೆ ರವಿ ಮನೋಜ್ಗೆ ಒಂಥರ, ಸೂರ್ಯನಿಗೆ ಒಂಥರ ಮಾಡ್ತಾರೆ. ಯಾಕಂದರೆ ರವಿ ಹೆಂಡತಿ ಆಮೇಲೆ ಮನೋಜನ ಹೆಂಡತಿ ಹತ್ರ ದುಡ್ಡಿದೆ ಅಂತ, ಮನೋಜನ ಹೆಂಡತಿ ರೋಹಿಣಿ ಬಗ್ಗೆ ಗೊತ್ತಿಲ್ಲ ಇವರಿಗಿನ್ನೂ ಸರಿಯಾಗಿ. ರಂಗನಾಥ್ ಅವರು ಮತ್ತು ಶಾಂತಿಯವರು ಮಾತಾಡ್ತಾ ಇರ್ತಾರೆ. ನನಗೆ ಆಸ್ಪತ್ರೆಗೆ ಹೋಗಿದ್ನಲ್ಲ, ಅದಕ್ಕಿಂತ ಒಂದ್ಸರಿ ಹಾರ್ಟ್ ಅಟ್ಯಾಕ್ ಆಗಿದೆಯಲ್ಲ, ಮತ್ತೆ ಅದೇ ರೀತಿಯಾಗಿ ನಾನು ಸತ್ತೋಗ್ಬಿಡಬೇಕಿತ್ತು ಅಂತ ರಂಗನಾಥ್ ಅವರು ಹೇಳ್ತಾರೆ. ಯಾಕ್ರಿ ಈ ಥರ ಹೇಳ್ತೀರಾ, ಇದಕ್ಕೆ ಪರಿಹಾರ ಅಂತ ಹೇಳಿದಾಗ ಶಾಂತಿಯವರು ನಾನು ಹೇಳ್ತೀನಿ, ಇದಕ್ಕೆ ಒಂದು ಪರಿಹಾರ ನಾನು ಹೇಳ್ತೇನೆ ಅಂತ ಹೇಳ್ತಾರೆ. ಇದು ಮುಂದಿನ.